ನೋಡಿ, ಈ ಕಷ್ಟ ಬಂತು ಅಂತ ಕಣ್ಣೀರ್ ಹಾಕೊಂಡು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಬಂದಿರೋ ಕಷ್ಟ ಪರಿಹಾರ ಆಗುತ್ತೇನ್ರಿ? ನೋಡಿ, ಸ್ವಲ್ಪ ಊಟ ಮಾಡಿ.
ಈ ನಿನ್ನ ದರಿದ್ರ ಊಟ ಯಾರಿಗೆ ಬೇಕು? ನೋಡು, ಈ ನಿನ್ನ ಕೆಟ್ಟ ಮುಖ ನೋಡ್ತಾ ಇದ್ರೆ ನನಗೆ ಮೈಯೆಲ್ಲ ದಗ ದಗ ಅಂತ ಉರಿಯುತ್ತೆ. ಏ, ಹೋಗಿ ಆ ಕಡೆ.
ಯಾಕ್ರಿ ಯಾಕ್ರಿ ಹೀಗ್ ಮಾತಾಡ್ತಿದ್ದೀರಾ? ನಾನೇನ್ರಿ ತಪ್ಪು ಮಾಡಿದ್ದೀನಿ? ಊಟನು ಮಾಡ್ದೆ ನನ್ ಮೇಲೆ ಯಾಕೆ ಕೋಪ ತೋರಿಸ್ತಿದ್ದೀರಾ? ನಾನೇನ್ ತಪ್ಪು ಮಾಡಿದ್ದೀನಿ?
ಈ ನಿನ್ನ ದರಿದ್ರ ಮುಖ ನೋಡಿ ನೋಡಿ ಚೆನ್ನಾಗಿ ನಡೀತಾ ಇದ್ದ ನನ್ ಫ್ಯಾಕ್ಟ್ರಿ ಲಾಸ್ ಆಯ್ತು. ಇದ್ದಕ್ಕಿದ್ದಾಗೆ ಕಾರು ಆಕ್ಸಿಡೆಂಟ್ ಆಯ್ತು. ಬ್ಯಾಂಕ್ ಕಟ್ಬೇಕಾಗಿದ್ದ ಹಣ ಕಳ್ಳತನ ಆಯ್ತು. ಹೇ ಹೇ, ಎಲ್ಲಿ ಕಾಯ್ಕೊಂಡಿದ್ದೆ, ಬಂದು ನಂಗೆ ತಗ್ಲಾಕೊಂಡೆ.
ಯಾಕ್ರಿ ಯಾಕ್ರಿ ನಾನೇನ್ ತಪ್ಪು ಮಾಡ್ದೆ ಅಂತ ಹೀಗ್ ಮಾತಾಡ್ತಿದ್ದೀರಾ? ನಾನ್ ನಿಮ್ಮ ಹತ್ರ ಗೋಗರ್ದೆ ರೀ, ಮನಸ್ಗೂ ಸಮಾಧಾನ ಇಲ್ಲ. ದೇವ್ರ ಮುಂದೆ ಇಟ್ಟು ದೀಪ ಆರೋಗ್ತಾ ಇದೆ. ಮಂಗಳವಾರ ಮನೆಯಿಂದ ಹಣ ತಗೊಂಡೋಗ್ಬೇಡಿ ಅಂತ ಎಷ್ಟೇ ಬೇಡ್ಕೊಂಡ್ರು ನನ್ನ ಮಾತನ್ನ ಕೇಳದೆ ಹಠ ಮಾಡಿ ಹೋದೋರ್ ನೀವು. ಈಗ ತಪ್ಪನ್ನೆಲ್ಲ ನನ್ ಮೇಲೆ ಹೊರಿಸ್ತಿದ್ದೀರೇನ್ರಿ? ನಾನೇನ್ರಿ ಮಾಡಿದ್ದೀನಿ?
ಸಾಕು, ಮುಚ್ಚೆ ಬಾಯ್ನ. ದಿನ ಮುಂಡೆ ತರ ಮುಖ ಮಾಡ್ಕೊಂಡು ನನ್ ಬಿಸ್ನೆಸ್ ಎಲ್ಲ ಹಾಳು ಮಾಡ್ಬಿಟ್ಟೆ.
ನೀನು ಕಾಲಿಟ್ಟು ಬಂದು
ನೀನ್ ಈ ಕಾ ಮನೆ ಕಾಲಿಟ್ಮೇಲೆ ನನ್ ಜೀವನದಲ್ಲಿ ನಡಿಬಾರ್ದದ್ದೆಲ್ಲ ನಡೆದೋಯ್ತು.
ಅನ್ರಿ ಅನ್ನಿ, ಇನ್ನು ಏನೇನಂತೀರೋ ಎಲ್ಲನೂ ಅನ್ನಿ. ಎಲ್ಲ ತಪ್ಪು ನಂದೇ ಅಲ್ವಾ? ನೋಡಿ, ನಿಮಗ್ ನನ್ನ ಮುಖ ನೋಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಹೇಳ್ಬಿಡಿ, ಒಂದೇ ಒಂದ್ ದೊಡ್ಡ ವಿಷ ಕೊಟ್ಬಿಡ್ರಿ, ನಿಮ್ಮ ಮುಂದೆನೆ ಪ್ರಾಣ ಬಿಟ್ಬಿಡ್ರಿ.
ನೀನೆಲ್ಲ ಸಾಯ್ತೀಯ? ನೀನು ನಿನ್ನ ಅಣ್ಣಂದ್ರು ಸೇರ್ಕೊಂಡು ನನ್ನನ್ ಸಾಯ್ತೀರಾ ಅಷ್ಟೇ. ಒಂದು ವಾರದಿಂದ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆ ಬಿದ್ದಿದ್ದೀನಿ. ಎಂತಂತವ್ರು ಬಂದ್ರು ನೋಡ್ಕೊಂಡು ಹೋದ್ರು. ಅಂತದ್ರಲ್ಲಿ ಈ ನಿನ್ನ ದರಿದ್ರ ಅಣ್ಣಂದ್ರು ಒಬ್ರಾದ್ರೂ ಬಂದ್ರ?
ನೋಡಿ
ಎಂತ ದರಿದ್ರ ಫ್ಯಾಮಿಲಿ ನಿಂದು!
ನೋಡಿ, ನೀವು ನನ್ಗೆ ಹೊಡೀರಿ, ಬೈರಿ, ಚಿತ್ರ ಹಿಂಸೆ ಕೊಡಿ, ಸಾಯಿಸ್ಬಿಡಿ. ಆದ್ರೆ ನನ್ನ ಅಣ್ಣೀರ್ಗಾಗ್ಲಿ ನನ್ನ ತವ್ರಿಗಾಗ್ಲಿ ಏನು ಅನ್ಬೇಡಿ. ಪಾಪ ಅವ್ರಿಗೆ ವಿಚಾರ ಗೊತ್ತಿದ್ಯೋ ಇಲ್ವೋ, ಅಥವಾ ಅವ್ರು ಯಾವ ತೊಂದ್ರೆಲಿದ್ದಾರೋ ಏನೋ ಅಲ್ವೇನ್ರಿ?
ಓ ಓ ಏನ್ ದೊಡ್ಡ ಗಣಂದಾರಿ ಕೆಲ್ಸ ನಿನ್ನ ಅಣ್ಣಂದ್ರದು. ಊರವ್ರಿಗೆಲ್ಲ ಅನ್ನ ಛತ್ರ ನಡೆಸ್ತಾರೆ. ಎಷ್ಟೇ ಆಗ್ಲಿ ಬೀದಿ ಬೀದಿಲಿ ಅನ್ನ ತಿಂತಿದ್ ಬಡ್ಡಿ ಮಕ್ಳು ನಿನ್ನ ಅಣ್ಣಂದ್ರು.
ಸಾಕ್ ಸುಮ್ನೆ ಇರ್ರಿ, ನಾನು ನೋಡ್ತಾನೆ ಇದ್ದೀನಿ. ಅಷ್ಟೊತ್ತಿಂದನು ನನಗಂದ್ರಿ, ಈಗ ನನ್ ತವ್ರಿಗಂತಿದ್ದೀರಲ್ಲ, ಅಲ್ಲ ನಿಮ್ಗೇನಾದ್ರು ಹುಚ್ಚಿಗೆ ಚಿಡ್ಕೊಂಡ್ಬಿಟ್ಟಿದ್ಯಾ ಏನು ಅಂತ?
ಹುಚ್ಚು, ಏ ಹುಚ್ಚು ಇವಾಗ ಹಿಡಿತಾ ಇದೆ ಕಡೆ. ಇಂದು ಮುಂದು ನೋಡ್ದೆ ನಿನ್ನ ಯೋಚನೆ ಮಾಡದೆ ಮದ್ವೆ ಆದ್ನಲ್ಲ, ಅದಕ್ಕೆ ಹುಚ್ಚು ಇವಾಗ ಹಿಡಿತಾ ಇದೆ.
ಏನಾಗಿದ್ಯೋ ನಿಂಗೆ?
ಗೌರೀಶ್,
ಸುಜಾತಂಗೆ ಈಗ ಹೊಡಿತಾ ಇದೆಯಲ್ಲ, ನೀನೇನ್ ಮನ್ಸನ ಮೃಗನ?
ಗೌರೀಶ್, ನೀನ್ ಮತ್ತೆ ಭಯಕ್ ಬೇಡ. ಇದು ಗಂಡ ಹೆಂಡತಿ ವಿಚಾರ. ನಾನು ಇವಳಿಗೆ ಹೊಡಿತೀನಿ, ಬಡಿತೀನಿ, ಸಾಯ್ತೀನಿ. ಅದನ್ ಕೇಳಕ್ ನೀನ್ಯಾರು? ನೋಡು, ನಿನ್ನ ಕೆಲ್ಸ ಎಷ್ಟಿದೆಯೋ ಅಷ್ಟು ನೋಡ್ಕೋಗು.
ಯಾಕೋ ಯಾಕೋ ಈಗ ಆಡ್ತಾ ಇದೀಯಾ? ಆಕಸ್ಮಿಕವಾಗಿ ನಿನ್ಗೆ ಕಾರ್ ಆಕ್ಸಿಡೆಂಟ್ ಆಯ್ತು ನಿಜ, ನೀನು ಐವತ್ತು ಲಕ್ಷ ರೂಪಾಯಿ ದುಡ್ಡು ಕಳ್ಕೊಂಡೆ ನಿಜ. ಆದ್ರೆ ಅದಕ್ಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಸುಜಾತನ ಮೇಲೆ ಯಾಕೋ ಕೋಪ ತೋರ್ಸ್ತಾ ಇದೀಯಾ?
ಗೌರೇಶ್, ನಿನ್ ಮಾತ್ ಕೇಳೋದಕ್ಕೆ ನಾನ್ ತಯಾರಿಲ್ಲ. ನೋಡ, ಈ ದರಿದ್ರ ಮುಖ ನೋಡಿ ನೋಡಿ ನನಗೆ ಹುಚ್ಚಡಿಯ ಮೊದಲು ಇವಳನ್ ಕರ್ಕೊಂಡೋಗಿ ಅವ್ರ ಅಣ್ಣನ ಹತ್ರ ಬಿಟ್ಬಿಡು.
ಚೇತನ್, ಏನು ಅಂದೆ ಏನು ಅಂದೆ? ಅವಿವೇಕಿ ತರ ಮಾತಾಡ್ಬೇಡ್ವೋ. ಸುಜಾತ ತವ್ರ ಮನೆಗೆ ಹೋಗುವಂತದ್ನ ಏನೋ ಮಾಡಿದಾಳೆ. ಇವಳು ದರಿದ್ರ ಅಲ್ಲ ಕಣೋ, ನಿನ್ ಪ್ರಾಣ ಉಳಿಸಿದ ಮಹಾಲಕ್ಷ್ಮಿ ಅನ್ನೋದನ್ನ ಮರಿಬೇಡ.
ಏ, ನನ್ ಪ್ರಾಣ ತೆಗಿಯಕ್ ಬಂದಿರೋ ಇವಳು ನನ್ನ ಪ್ರಾಣ ಹೇಗ ಉಳಿಸ್ತಾಳೆ? ದಿನ ಕಣ್ಣೀರ್ ಹಾಕಿ ಹಾಕಿ ನನ್ನ ಮನೆನೇ ಸರ್ವನಾಶ ಮಾಡ್ಬಿಟ್ಲು.
ಯಾಕೋ ಯಾಕೋ ಮಾತ್ ಮಾತ್ಕು ಇವಳನ್ನ ದರಿದ್ರ ದರಿದ್ರ ಅಂತೀಯಲ್ಲ. ನೀನ್ ಆಸ್ಪತ್ರೆಯಲ್ಲಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಗ ನನ್ ಗಂಡ ಉಳ್ಸ್ಕೊಡಿ, ನನ್ ಗಂಡ ಉಳ್ಸ್ಕೊಡಿ ಅಂತ ಕಣ್ ಕಂಡೋರ್ ಕಾಲಿಡ್ದು ಕೈಯಲ್ಲಿರೋ ಬಳೆ, ಕಿವಿಲಿರೋ ಓಲೆ, ಕೋತ್ಕಲ್ಲಿರೋ ಸರನ ಅಡವಿಟ್ಟು ನಿನ್ನ ಪ್ರಾಣ ಉಳಿಸಿದ ಮಹಾಲಕ್ಷ್ಮಿ ಕಣೋ ಇವಳು.
ಸುಜಾತ, ಸುಜಾತ, ಎಂತ ಕೆಲ್ಸ ಮಾಡ್ಬಿಟ್ಟೆ ಸುಜಾತ. ಅಷ್ಟೊತ್ತಿಂದ ಬಾಯಿಗೆ ಬಂದಂಗ್ ಬೈತಾ ಇದ್ರು, ಇದನ್ನೆಲ್ಲ ಹೇಳ್ದೆ ಯಾಕೆ ಸುಮ್ಮನಿದ್ದೆ?
ನೀ ಕರುಣೆಯಲಿ ಕರ ಹಿಡಿದಿರಲು ಜ್ಯೋತಿ ಬೆಳಗಿತು, ಪ್ರೀತಿ ಹರಡಿತು. ನನ್ನ ಬಾಳಿನಲ್ಲಿ ಇರುಳಾಗಿರಲು ನನ್ನ ಕಣ್ಣುಗಳೇ ಕುರುಡಾಗಿರಲು ನೀ ಕರುಣೆಯಲಿ ಕರ ಹಿಡಿದಿರಲು ಜ್ಯೋತಿ ಬೆಳಗಿತು, ಪ್ರೀತಿ ಹರಡಿತು.
ಅರೆ ಅಳ್ಬೇಡಿ, ನೀವು ಅಳ್ಬೇಡಿ. ನೋಡಿ ಏನ್ರಿ ಆಗಿದೆ ಇವಾಗ, ಚಿನ್ನ ಚೂರ್ತಾರೆ ಅದೆಲ್ಲ. ನೋಡಿ, ನನಗೆ ನಿಮ್ಗಿನ್ನ ಮುಖ್ಯವಾದದ್ದು ಯಾವುದೂ ಇಲ್ಲ ರೀ. ನೋಡಿ, ಇವತ್ತು ನೀವು ಐವತ್ತು ಲಕ್ಷ ಕಳ್ಕೊಂಡಿರ್ಬೋದ್ರಿ, ನೀವು ಐದು ಕೋಟಿ ಸಂಪಾದನೆ ಮಾಡುವಷ್ಟು ಶಕ್ತಿ ನಿಮ್ಗಿದೆ. ನೀವು ಧೈರ್ಯವಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು, ನನಗೆ ನೀವು ಬೇಕು ರೀ.
ಸುಜಾತ, ನಿನಗೆ ನನ್ನ ಮೇಲೆ ಸ್ವಲ್ಪನೂ ಕೋಪನೇ ಇಲ್ವೇನೆ? ಬಾಯಿಗೆ ಬಂದಂಗೆ ಬೈತಾ ಇದ್ರು, ಹೊಡಿತಾ ಇದ್ರು, ನೀನ್ ನೀನು ಯಾಕೆ ಇದೆಲ್ಲ ಮಾತಾಡಿಲ್ಲ? ಈ ಪಾಪಿ ಗಂಡನ್ ಕ್ಷಮಿಸ್ಬಿಡು ಸುಜಾತ, ಕ್ಷಮಿಸ್ಬಿಡು.
ನೋಡಿ, ಬಿಡ್ತು ಅನ್ನಿ, ನೀವು ಕ್ಷಮೆ ಕೇಳಬಾರ್ದು ರೀ. ಅಷ್ಟಕ್ಕೂ ನೀವಾರು? ನನ್ನ ಗಂಡ ಕಣ್ರಿ. ನೀವ್ ತಾನೇ ಬೈದಿದ್ದು, ನೀವ್ ತಾನೇ ನನಗೆ ಹೊಡೆದಿದ್ದು. ನೋಡಿ, ನೀವ್ ನಗ್ನಾಗ್ತಾ ಇರ್ಬೇಕ್ರಿ. ನೀವ್ ನಗ್ನಾಗ್ತಾ ಇದ್ರೆ ನನ್ಗದೇ ವಜ್ರ ವೈಡೂರ್ಯ ಚಿನ್ನ ಎಲ್ಲ. ನನ್ಗೋಸ್ಕರ ನಗ್ತಾ ಇರ್ರಿ, ನಗ್ತಾ ಇರಿ.
ಗೌರೀಶ್, ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ದೋ ಏನೋ, ನೀನ್ ನನಗೆ ಸ್ನೇಹಿತನಾಗಿ ಸಿಕ್ಕಿದ್ಯಾ. ನಿನ್ ಮನ್ಸನ್ನು ಅರ್ಥ ಮಾಡ್ಕೊಳ್ದೆ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಗೌರೀಶ್, ಕ್ಷಮಿಸ್ಬಿಡು.
ಚೇತನ್, ಯಾಕೋ ಯಾಕೋ ಈಗೆಲ್ಲ ಮಾತಾಡ್ತೀಯಾ? ನೋಡು, ಮಾಡಿದ ತಪ್ಪನ್ನ ತಿದ್ಕೊಳ್ಳೋದೆ ಮನ್ಸಿನ ದೊಡ್ಡ ಗುಣ ಕಣೋ. ನೋಡು, ನೀನು ಮತ್ತು ಸುಜಾತ ಒಂದಾಗಿ ನಗ್ನಗ್ತಾ ಬಾಳ್ಬೇಕು ಅನ್ನೋದೇ ಈ ಗೌರೀಶ್ನ ಆಸೆ ಕಣೋ. ನಡಿಯೋ, ಒಳಗ್ ನಡಿಯೋ.
ಸರ್, ಏನ್ ಸರ್, ಲಾಯರು ಪೊಲೀಸು ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ ಸರ್?
ಮಿಸ್ಟರ್ ಚೇತನ್, ನೀವು ಫ್ಯಾಕ್ಟ್ರಿ ಕಟ್ಟೋದಕ್ಕೋಸ್ಕರ ಬ್ಯಾಂಕಿಂದ ಐದು ಕೋಟಿ ರೂಪಾಯಿ ಸಾಲ ಮಾಡಿದ್ರಿ. ಆದರೆ ನೀವು ಹಣನೂ ಕಟ್ಟೆ ಬ್ಯಾಂಕ್ ಕೊಟ್ಟು ನೋಟಿಸ್ ಉತ್ತರ ಕೊಟ್ಟಿಲ್ಲ. ಆದ್ರಿಂದ ಬ್ಯಾಂಕು ನಿಮ್ಮ ಮನೆ ಮತ್ತೆ ನಿಮ್ಮ ಫ್ಯಾಕ್ಟ್ರಿನ ಸೀಜ್ ಮಾಡಬೇಕು ಅಂತ ನೋಟಿಸ್ ಕಳಿಸಿದ್ದಾರೆ.
ಇಲ್ಲ ಇಲ್ಲ ಸರ್, ಇಲ್ಲ, ಇದು ನನ್ನ ಮನೆ. ಈ ಮನೆನ ಸೀಜ್ ಮಾಡೋದಕ್ಕೆ ನಾನ್ ಬಿಡೋದಿಲ್ಲ ಸರ್. ನಾನ್ ಮೊದಲೇ ಕಷ್ಟದಲ್ಲಿದ್ದೀನಿ, ನಿಮ್ಮ ಕೈ ಮುಗಿತೀನಿ ಸರ್. ನನ್ನನ್ನ ಬೀದಿ ಬಿಕಾರಿಯಾಗಿ ಮಾಡಬೇಡಿ ಸರ್, ಮಾಡಬೇಡಿ.
ನೀನೇನು ನೋಡಿ, ನೀವೇನಾದರೂ ಕಾನೂನು ಪ್ರಕಾರ ನಮ್ಮ ಡ್ಯೂಟಿ ನೋಡಿ. ಪ್ಲೀಸ್ ದಯವಿಟ್ಟು ಕೋರ್ಟ್ ತೀರ್ಪಿಗೆ ಬೆಲೆ ಕೊಟ್ಟು ಮನೇನ ಖಾಲಿ ಮಾಡಿಕೊಡಿ.
ಇಲ್ಲ ಇಲ್ಲ ಸರ್, ಇಲ್ಲ. ನೀವು ನಿಮ್ ಕಾನೂನು ಏನ್ ಹೇಳಿದ್ರು ಕೇಳೋದಕ್ಕೆ ನಾನ್ ತಯಾರಿಲ್ಲ. ಇದು ನನ್ನ ಮನೆ, ಸೀಜ್ ಮಾಡೋದಕ್ಕೆ ನಾನ್ ಬಿಡೋದಿಲ್ಲ. ನೋಡಿ ಮಿಸ್ಟರ್ ಗೌರೀಶ್, ನನ್ನ ಮನೆನ ಸೀಜ್ ಮಾಡ್ತಾರಂತೆ.
ನೋಡಿ ಮಿಸ್ಟರ್
ನೀನಾದ್ರೂ ಸ್ವಲ್ಪ ಹೇಳು ಗೌರೀಶ್.
ನೋಡಿ ಸಾರ್, ಬ್ಯಾಂಕಿಗೆ ಕಟ್ಬೇಕಾಗಿರೋ ಹಣ ಕಾರ್ ಆಕ್ಸಿಡೆಂಟಲ್ಲಿ ಕಳ್ತನ ಆಗೋಯ್ತು. ಈ ವಿಚಾರ ನಿಮಗೂ ಕೂಡ ಗೊತ್ತು. ಈಗಿರುವಾಗ ಇಂತಲೇ ಹಣ ಕಟ್ಟಿ ಅಂದ್ರೆ ಎಲ್ಲಿಂದ ಕಟ್ತಾರೆ ಸಾರ್?
ನೋಡಿ ಮಿಸ್ಟರ್
ಸ್ವಲ್ಪ ದಿವಸ ಕಾಲಾವಕಾಶ ಕೊಟ್ರೆ ತಗೊಂಡಿರೋ ಸಾಲನ ವಾಪಸ್ ಕೊಡ್ತಾರೆ ಸಾರ್.
ನೋಡಿ ಮಿಸ್ಟರ್, ಕಾನೂನಿಗೆ ಕಣ್ಣಿಲ್ಲ. ಕಾನೂನು ಮುಂದೆ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲ. ನಾವು ಕೋರ್ಟ್ ತೀರ್ಪಿಗೆ ತಲೆ ಬಾಗ್ಲೇಬೇಕು. ದಯವಿಟ್ಟು ಮನೇನ ಖಾಲಿ ಮಾಡಿಕೊಡಿ.
ಇಲ್ಲ ಸರ್, ನಿಮ್ಮ ಕೈ ಮುಗಿತೀನಿ. ನಿಮ್ಮ ಕಾನೂನು ಏನ್ ಹೇಳಿದ್ರು ನಾನ್ ಕೇಳೋದಿಲ್ಲ. ಈ ಮನೆನ ಸೀಜ್ ಮಾಡೋದಕ್ಕೆ ನಾನ್ ಬಿಡೋದಿಲ್ಲ. ಸುಜಾತ, ನಮ್ಮ ಮನೆನ ಸೀಜ್ ಮಾಡ್ತಾರಂತೆ, ನೀನಾದ್ರೂ ಹೇಳು ಸುಜಾತ.
ಇನ್ಸ್ಪೆಕ್ಟ್ರೆ
ನೋಡಿ ಮಿಸ್ಟರ್ ಚೇತನ್, ನೀವಾಗಿ ನೀವು ಮನೆ ಖಾಲಿ ಮಾಡಿಲ್ಲ ಅಂದ್ರ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ಬೇಕಾಗತ್ತೆ. ಹುಷಾರ್.
ಇಲ್ಲ, ನಾನ್ ಬಿಡೋದಿಲ್ಲ. ಇದು ನನ್ನ ಮನೆ.
ಆ
ರೀ ಕಾನ್ಸ್ಟೇಬಲ್,
ಸರ್, ಏನ್ ಮಗ ಹೊಡ್ತೀರಾ? ದಯವಿಟ್ಟು ಮನೆ ಕಳಿಸ್ಕೊಡಿ.
ರೀ ಕಾನ್ಸ್ಟೇಬಲ್, ಏನ್ರಿ ಮುಖ ನೋಡ್ತಾ ಇದ್ದೀರಾ? ಮನೆಯಿಂದ ಆಚೆ ತಳ್ಳಿ, ಮನೆ ಸಾಮಾನು ಈಚೆ ಹಾಕಿ ಸೀಜ್ ಮಾಡ್ರಿ.
ನಿಮ್ದಮ್ಮಯ್ಯ ಅಂತೀನಿ ಸರ್, ದಯವಿಟ್ಟು ಕಾಲ ತಗೊಳ್ಳಿ.
ವಾತ್ಸಲ್ಯ ಮಮತೆಯ ತಾನೇ ಇತ್ತು, ಒಲವಿಂದ ನಗುವಾಗ ತಾನೇ ಕಿತ್ತು, ವ್ಯಥೆಯನೇ ತುಂಬುವ ಕಥೆಯನೇ ನಡೆಸುವ ನಡೆಸುವ ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ, ಅದರ ಅಧಿಕಾರಿ ಅವನೇನಯ್ಯ.